ತಮಿಳುನಾಡಿನ ಖ್ಯಾತ ನಟ ಕಮಲ್ ಹಾಸನ್ ಅವರ ವಿರುದ್ಧ ಕನ್ನಡಿಗರ ಆಕ್ರೋಶ ದಿನೇ ದಿನೇ ಹೆಚ್ಚಾಗುತ್ತಿದೆ.
ಕನ್ನಡದ ಬಗ್ಗೆ ಅವಹೇಳನಕಾರಿ ನಡೆದಂತ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹೊಡೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಯಾವುದೇ ಕಾರಣಕ್ಕೂ ಕಾಲಿಡದಂತೆ ನೋಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಎಲ್ಲ ಕನ್ನಡಿಗರ ಜವಾಬ್ದಾರಿ ಇದೆ.
ಕಮಲ್ ಹಾಸನ್
ಕನ್ನಡಿಗರು ಇದೆಲ್ಲ ಅರ್ಥಕೊಂಡು ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ನುಡಿಗೋಸ್ಕರ ಎಲ್ಲರೂ ಪಣತೊಟ್ಟು ಹೋರಾಟವನ್ನ ಮಾಡಬೇಕು. ತಮಿಳು ಹಾಸನ್ನ ಯಾವುದೇ ಚಿತ್ರಗಳನ್ನ ನೋಡಬಾರ್ದು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ನೋಡಿದೆ ಕಾಣ್ತಾ ಇಲ್ವಾ ಇಲ್ಲಿ?
ಕನ್ನಡಿಗರನ್ನು ಸಭೆ ಕೇಳದ ದುರಂಕಾರಿ ಕಮಲ್ ಹಾಸನ್ಗೆ, ಕನ್ನಡಿಗರನ್ನು ಸಭೆ ಕೇಳದ ದುರಂಕಾರಿ ಕಮಲ್ ಹಾಸನ್ಗೆ.
ಏ ಹಿಂದೆ ಹಿಂದೆ ಹಿಂದೆ, ಏ ಹಿಂದೆ ಕಾರು ಇರೋಣ, ಎದುರಿಸ್ಬೇಡ. ಹಿಂದೆ ಬೈಕ್ ಬಿಟ್ಬಿಟ್ಟು.
ಅವ್ನು ಯಾವನ ಲಾರಿ ಅವ್ನ್ ಬಂದು ಹೊಡ್ಕೊಂಡು ಅವ್ನ್ ಬೇರೆ ಸಿಗಾಕತ್ತು, ನೀನೇ ಕಾರಣ ಆಗ್ತಿಯಲ್ಲ. ಸುಮ್ಮನೆ ಇರ್ಬೇಕು, ಅದು ಏನಾರು ಇರ್ಲಿ.
ಇರುವಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಅವ್ರು ಮಾತಾಡಿರೋ ಮಾತುಗಳು ಅವ್ರು ಹುಟ್ಟಿರೋದೇ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಕನ್ನಡದ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೇನು ಅಂತ ಅವ್ರಿಗೇನು ಇದು ಇರಲಿಲ್ಲ, ಅದು ಬೇಕಾಗಿರ್ಲಿಲ್ಲ. ನಮ್ಮ ಎಲ್ಲರಿಗೂ ಒಂದು ದೊಡ್ಡ ಮನೆ ಅಂತ ಇದ್ದ ಶಿವರಾಜ್ ಕುಮಾರ್ ಅವರು ಅವರು ಮೌನ ಮುರಿದಿದ್ದಾರೆ. ಅವರು ಇದಕ್ಕೆ ಒಂದು ಸ್ವಲ್ಪ ಖಂಡನೆ ಮಾಡಬೇಕು. ಇವತ್ತು ಎಲ್ಲಿ ಕೋರ್ಟ್ಗೆ ಹೋಗಿದಾರೋ ಆ ನಮ್ಮ ಅಧ್ಯಕ್ಷರು, ನಮ್ಮ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಹೇಳ್ದಂಗೆ ಅವರು ಯಾವುದೇ ಕಾರಣಕ್ಕೂ ಅವ್ರ ಪಿಕ್ಚರ್ನ ನಮ್ಮ ಕರ್ನಾಟಕದಲ್ಲಿ ಒಬ್ಬೊಬ್ರು ಕನ್ನಡ ನೀರು ಯಾರ್ಯಾರು ಕುಡ್ದಿದಾರೋ, ಕನ್ನಡ ಭಾಷೆ ಯಾರ್ಯಾರು ಮಾತಾಡ್ತಾ ಇದ್ದಾರೋ ಅಂಥವ್ರು ಪ್ರತಿ ಒಬ್ರುವೆ ಅವ್ರ ಸಿನಿಮಾನ ನೋಡ್ಬಾರ್ದು, ಎಲ್ಲ ಬಹಿಷ್ಕರಿಸಬೇಕು. ಕಡಖಂಡಿತವಾಗಿ ಅವ್ರನ್ನ ನಾವು ಇದರಲ್ಲಿ ನಮ್ಗೆ ಒಗ್ಗಟ್ಟನ್ನ ತೋರಿಸ್ಬೇಕಾಗುತ್ತೆ. ಕನ್ನಡ ಅಂದ್ರೆ ಏನು ಅಂತ ನಮ್ಮ ಚಳುವಳಿಯಲ್ಲಿ ಅವನ ಪಿಕ್ಚರ್ ಥಿಯೇಟ್ರುಗಳಲ್ಲಿ ಒಂದು ನೊಣನೂ ಹೋಗ್ಬಾರ್ದು, ಆ ರೀತಿಯಲ್ಲಿ ಎಲ್ಲ ಇದು ಮಾಡ್ಬೇಕಂದ್ಬಿಟ್ಟು ಎಲ್ಲರಿಗೂ ಕೇಳ್ಕೊತಾ ಇದೀವಿ. ನಮಸ್ಕಾರ.
ನಿಮ್ಮ ಹೆಸರು? ಇವತ್ತೇನು?
ಪಾಂಡಿಯನ್ ಅಂತ, ನಾವು ರಕ್ಷಣಾ ವೇದಿಕೆ ಕಾರ್ಯ.
ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ. ಆ ಕಮಲ್ ಹಾಸನ್ ಚಿತ್ರ ಯಾವುದೇ ನಮ್ಮ ಕರ್ನಾಟಕದ ಯಾವುದೇ ಥಿಯೇಟ್ರಲ್ಲೂ ಕೂಡ ರಿಲೀಸ್ ಆಗಬಾರ್ದು. ಆ ರೀತಿ ಯಾರೆಲ್ಲ ಕನ್ನಡ ಅಭಿಮಾನಿಗಳಿದ್ದೀರಿ ಪ್ರತಿಯೊಬ್ಬರು ಕೂಡ ಆ ಸಿನಿಮಾನ ನೋಡೋಕ್ ಹೋಗ್ಬೇಡಿ. ಒಂದ್ ವೇಳೆ ಏನೇ ಮಾಡಿ ರಿಲೀಸ್ ಮಾಡಿದ್ರು ಕೂಡ ಥಿಯೇಟ್ರಿಗೂ ಕೂಡ ಬೆಂಕಿ ಹಾಕ್ತೀವಿ. ಥಿಯೇಟ್ರ್ ಓನರ್ಗಳು ಗಮನಿಸ್ಕೋಬೇಕು ಇದನ್ನ. ಏನಕ್ಕೆ ಅಂತಂದ್ರೆ ಆ ವ್ಯಕ್ತಿ ಬಹಿರಂಗವಾಗಿ ಸ್ಟೇಜಲ್ಲಿ ಬಂದು ಕ್ಷಮೆನ ಕೇಳ್ಬೇಕು. ಬಹಿರಂಗಾಗಿ ಬಹಿರಂಗ ಕ್ಷಮೆ ಕೇಳಿದ್ರು ಮಾತ್ರ ಅದಕ್ಕೆ ಮಾನ್ಯತೆ ಉಂಟು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಆ ವ್ಯಕ್ತಿಯ ಚಲನಚಿತ್ರ ರಿಲೀಸ್ ಆಗೋಕೋರ್ದು. ಅವನು ಕಮಲ್ ಹಾಸನ್ ಅಲ್ಲ, ತಮಿಳ್ ಹಾಸನ್. ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಸಾವಿರಾರು ವರ್ಷಗಳಿಂದ ಇರುವಂತಹ ಕನ್ನಡದ ಬಗ್ಗೆ ಈ ಕೇವಲ ಸಣ್ಣ ವಿಷಯ ಅಂತ ಏನ್ ಮಾತಾಡ್ತಾನೆ? ಏನ್ ಗೊತ್ತಾ ಅವನ್ಗೆ? ಇತಿಹಾಸ ಗೊತ್ತಿದ್ಯಾ? ಏನ್ ಎಷ್ಟು ಈಸಿಯಾಗಿ ಮಾತಾಡ್ತಾನೆ. ಕನ್ನಡ ಅಂದ್ರೆ ಏನು? ಆ ವ್ಯಕ್ತಿ ಸಿನಿಮಾ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ರಿಲೀಸ್ ಆಗಕೂಡದು. ಇದಕ್ಕೆ ನಾವು ಬಿಡಲ್ಲ. ಇವತ್ತು ಸಣ್ಣದಾಗಿ ಚಪ್ಪಲಿ ತಗೊಡ್ತಿದ್ವಿ. ಆ ವ್ಯಕ್ತಿ ಏನಾದ್ರೂ ಕರ್ನಾಟಕಕ್ಕೆ ಬಂದ್ರೆ ಸ್ಟೇಜ್ ಸ್ಟೇಜ್ ಅಲ್ಲೂ ಏರಿಯಾ ಏರಿಯಾದಲ್ಲಿ ಚಪ್ಪಲಿ ತಗೊಂಡ ಆ ವ್ಯಕ್ತಿಗೆ ಹೊಡಿತೀವಿ. ಇದು ನಮ್ಮ ಮೇಲೆ ಆಣೆ, ನಮ್ಮ ರಕ್ಷಣಾ ವೇದಿಕೆ ಮೇಲೆ ಆಣೆ.
ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ,
ನಾ-
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.
ನಾಡದ್ರೋಹಿ ಕನ್ನಡ ದ್ರೋಹಿಗಳಿಗೆ, ನಾಡದ್ರೋಹಿ ಕನ್ನಡ ದ್ರೋಹಿಗಳಿಗೆ, ಕನ್ನಡದ ಬಗ್ಗೆ ಅವಹೇಳನ ಮಾಡ್ತಕ್ಕಂಥ ಕಮಲ್ ಹಾಸನ್ಗೆ, ತಮಿಳು ಹಾಸನ್ಗೆ,
ಕಮಲ್ ಹಾಸನ್ ಅವಿವೇಕಿಗೆ, ಕಮಲ್ ಹಾಸನ್ ಅವಿವೇಕಿಗೆ, ಕಮಲ್ ಹಾಸನ್ ಅವಿವೇಕಿಗೆ
ಅವಹೇಳನಕಾರಿಯಾಗಿ ನಡೆದಿರ್ತಕ್ಕಂಥ ನಟ ಕಮಲ್ ಹಾಸನ್ಗೆ, ದುರಹಂಕಾರಿ ಕಮಲ್ ಹಾಸನ್ಗೆ, ದುರಹಂಕಾರಿ ಕಮಲ್ ಹಾಸನ್ಗೆ, ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಭಾಷಣ ಮಾಡಿರ್ತಕ್ಕಂಥ ಕಮಲ್ ಹಾಸನ್ಗೆ, ತಮಿಳು ಹಾಸನ್ಗೆ, ಕನ್ನಡದ ಹೋರಾಟಗಳ ಬಗ್ಗೆ ಬೀದಿಗಿಳಿಯದೇ ಇರ್ತಕ್ಕಂಥ ಕನ್ನಡಿಗರ ಚಲನಚಿತ್ರ ನಟ ನಟಿಯರಿಗೆ, ಕನ್ನಡದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡದೇ ಇರ್ತಕ್ಕಂಥ ಚಲನಚಿತ್ರ ನಟ ನಟಿಯರಿಗೆ ಕನ್ನ
ಅವಿವೇಕಿ ಕಮಲ ಹಾಸನ್ಗೆ, ಅವಿವೇಕಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ. ಅವಿವೇಕಿ ಕಮಲ ಹಾಸನ್ಗೆ ಹೊಡಿರಿ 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 ಹೊಡಿರಿ.
ಕೈಲಿ ಕೈಲಿ ಹೊಡಿ, ಕೈಯಲ್ಲಿ ಹೊಡಿ.
ಅಣ್ಣ, ಹಿಂದಕ್ಕೆ ಬಣ್ಣ ಒಂಚೂರು ಬಣ್ಣ ಹಿಂದಕ್ಕೆ. ಅವಿವೇಕಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ,
ಬಾರಪ್ಪ ಒಳಗೆ.
ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ.
ಅಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದ್ರು ಕೂಡ ತಮಿಳುನಾಡಿನ ತಮಿಳು ಹಾಸನ್ ಆಗಿರ್ತಕ್ಕಂಥ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ದೇನೆ, ಅವ್ರೇನು ಓದಿರ್ತಕ್ಕಂಥದ್ದು ಎಸ್ ಎಲ್ ಸಿ ಆಗಿದ್ರು ಕೂಡ ಏನು ಕನ್ನಡದ ಅಧ್ಯಯನ ಮಾಡಿರ್ತಕ್ಕಂಥ ವಿಜ್ಞಾನಿ ತರ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇವತ್ತು ಕನ್ನಡ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದೆ, ಶಾಸ್ತ್ರೀಯ ಸ್ಥಾನಮಾನ ಅದೇ, ಅದರದೇ ಆದ ಮಹತ್ವ ಅದೇ, ಬಹಳ ಇತಿಹಾಸ ಉಳ್ಳವಂತ ಕನ್ನಡಕ್ಕೆ ನಾವೇನು ದ್ರಾವಿಡ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸೋದರರು ಅಂತಕ್ಕಂಥ ಕನಿಷ್ಠ ಜ್ಞಾನನೂ ಇಲ್ಲದೆ ಇರ್ತಕ್ಕಂಥ ಕಮಲ್ ಹಾಸನ್ ಅವರು ಈ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾಡಿ ಕನ್ನಡದಲ್ಲಿ ಅವ್ರಿಗೆ ಅನ್ನ ನೀರು ಎಲ್ಲವನ್ನೂ ಕೊಟ್ಟಿದ್ದೀವಿ. ಯಾಕೆ ತಮಿಳಲ್ಲಿ ನಿರಸ್ಕರಿಸಿ ನಿರಸ್ಕರಿಸಿದಂತ ಸಂದರ್ಭದಲ್ಲಿ ಜಯಲಲಿತಾ ಅವ್ರನ್ನ ಒದ್ದು ಹೊರಕಾಕಿದಂತ ಸಂದರ್ಭದಲ್ಲಿ ನಾವು ಕನ್ನಡಿಗರು ಆರಾಧಿಸಿ ಅವ್ರನ್ನ ಬೆಳೆಸಿದೀವಿ. ಉಂಡ ಮನೆಗೆ ಕನ್ನ ಬ ದ್ರೋಹ ಬಗೆಯುವಂತ ಕಮಲ್ ಹಾಸನ್ ಇವತ್ತು ಅವ್ರೇನ್ ನಮಗ್ ಕ್ಷಮೆ ಬೇಕಾಗಿಲ್ಲ. ಕನ್ನಡಿಗರು ನಾವೆಲ್ಲರೂ ಅಸಹಕಾರ ಚಳುವಳಿಯನ್ನ ಮಾಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ಕೋರ್ಟ್ ಏನು ಚಲನಚಿತ್ರವನ್ನ ನಡೆಸುವಂತ ಮಟ್ಟದಲ್ಲಿ ಕಮಲ್ ಹಾಸನ್ ನಿಂತಿದ್ದಾರೆ. ಇವತ್ತು ನ್ಯಾಯಾಲಯದಲ್ಲಿ ಅವರ ತೀರ್ಪು ಬಂದ್ರು ಕೂಡ ಕನ್ನಡಿಗರು ಯಾರು ಕೂಡ ಚಲನಚಿತ್ರವನ್ನ ನೋಡ್ದೇನೆ ನಮ್ಮ ಸ್ವಾಭಿಮಾನವನ್ನ ಎತ್ತಿಡಿಬೇಕು, ಚಲನಚಿತ್ರವನ್ನ ಬಹಿಷ್ಕರಿಸಬೇಕು. ಆ ಮುಖಾಂತರ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿ ತೋರ್ಸ್ಬೇಕಾಗತ್ತೆ. ಅದೇ ರೀತಿ ಏನು ನಮ್ಮ ಕನ್ನಡಿಗರ ಬಗ್ಗೆ ಇಷ್ಟೆಲ್ಲ ಗೊಂದಲಗಳಾಯ್ತಾ ಇದ್ರು ಕೂಡ ಯಾವುದೇ ಚಲನಚಿತ್ರ ನಟ ನಟಿಯರು ಬೀದಿಗಿಳಿದು ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಕನ್ನಡ ಚಲನಚಿತ್ರ ನಟ ನಟಿಯರು ಇಲ್ಲಿ ಬೆಳೆದಿದ್ದಾರೆ, ಅವ್ರಿಗೆ ಅನ್ನ ನೀರು ಗಾಳಿ ಎಲ್ಲವನ್ನೂ ಕೊಟ್ಟಿದ್ದೀವಿ, ಅವ್ರು ಇಲ್ಲಿ ವಾಸ ಮಾಡ್ತಾರೆ. ಆದ್ರೆ ಕನ್ನಡದ ಬಗ್ಗೆನೆ ಅಸಡ್ಡೆ ತೋರುವಂತವ್ರಿಗೆ ಮೊದಲು ಧಿಕ್ಕಾರ ಇರುತ್ತೆ. ಈ ಕೂಡಲೇ ಈ ಚಳುವಳಿಯನ್ನ ನಿರಂತರವಾಗಿ ಇಡಬೇಕಾಗುತ್ತೆ. ತಮಿಳು ಹಾಸನ್ ಅವರ ಯಾವುದೇ ಚಲನಚಿತ್ರಗಳು ಯಾವುದೇ ದೂರದರ್ಶನದಲ್ಲಿ, ಯಾವುದೇ ಟಿವಿ, ಯೂಟ್ಯೂಬ್ ಅಲ್ಲಿ ಪ್ರಸಾರ ಮಾಡಬಾರ್ದು. ರಾಜ್ಯ ಸರ್ಕಾರ ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ ಈ ಮೂಲಕ ಸಾರ್ವಜನಿಕ ಪರವಾಗಿ ಒತ್ತಾಯ ಮಾಡ್ತೀವಿ. ಹಾಗೆ ನಮ್ಮ ತಮಿಳಿನ ನಿವಾಸಿಯಾದಂತ ಪಾಂಡ್ಯನವರು ರಕ್ಷಣಾ ವೇದಿಕೆ ಸಂಘಟನೆಯಲ್ಲಿ ಇದ್ದಾರೆ, ಅವರು ಕೂಡ ಮಾತಾಡ್ತಾರೆ.
ಕಮಲ್ ಹಾಸನ್ಗೆ, ಅವಿವೇಕಿ ಕಮಲ್ ಹಾಸನ್ಗೆ, ಅವಿವೇಕಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ.
ಕನ್ನಡಿಗರನ್ನು ಸನ್ನೆ ಕೇಳದ ದುರಂಕಾರಿ ಕಮಲ್ ಹಾಸನ್ಗೆ.